ನಮಸ್ತೆ friends, welcome back to my channel. ಇವತ್ತಿನ ಒಂದು ವಿಡಿಯೋದಲ್ಲಿ gruhalakshmi ಯೋಜನೆಯ ಹತ್ತನೇ ಕಂತು ಲೈವ್ ಅಪ್ಡೇಟು, ಅದರ ಜೊತೆಯಲ್ಲಿ ನಿನ್ನೆ ಇವತ್ತು ಎರಡು ದಿನಗಳ ಕಾಲ ಏನು ರೈತರಿಗೆ ಬರ ಪರಿಹಾರದ ಹಣವನ್ನು ಸರ್ಕಾರದಿಂದ ಬಿಡುಗಡೆ ಮಾಡಿದ್ದಾರೆ, ಇವೆರಡರ ಬಗ್ಗೆಯೂ ಕೂಡ ಅಪ್ಡೇಟನ್ನು ಕೊಡ್ತೀನಿ. ಪ್ರತಿಯೊಬ್ಬರು ವೀಡಿಯೋನ ಒಂದು ಎರಡು ನಿಮಿಷ ಅಷ್ಟೇ ಪೂರ್ತಿಯಾಗಿ ನೋಡಿ. ಹೊಸದಾಗಿ ಚಾನಲ್ ನೋಡ್ತಿದ್ದೀರಾ ಅಂದರೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ, ಓಕೆನಾ? ಬಾಕಿ ಕಂತುಗಳ ಬಗ್ಗೆನೂ ಕೂಡ ಅಪ್ಡೇಟನ್ನು ಕೊಡಬೇಕು ಅಂದರೆ, ಬಾಕಿ ಕಂತುಗಳು ಯಾಕೆ ಬರೋದಕ್ಕೆ ಲೇಟ್ ಆಗ್ತಾಯಿದೆ, ನಾವು ರೇಷನ್ ಕಾರ್ಡ್ ತಿದ್ದುಪಡಿ ಮಾಡಿಸಿದರೆ ಯಾಕೆ ಮೂರ್ನಾಲ್ಕು ತಿಂಗಳಾದರೂ ಕೂಡ ಅಪ್ಡೇಟ್ ಆಗ್ತಾಯಿಲ್ಲ, ಈ ಕೆ ವೈ ಸಿ ಸಕ್ಸಸ್ಫುಲ್ ಅಂತಿದ್ದರೂ ಕೂಡ ಹಣ ಯಾಕೆ ಬರ್ತಿಲ್ಲ ಅಂದರೆ, ನಿಮಗೆ ಯಾವುದೇ ಡಿ ಬಿ ಟಿ ಮುಖಾಂತರ ನೇರ ನಗದು ವರ್ಗಾವಣೆ ಅಂತ ನಾವೇನು ಕರಿತೀವಿ, ಡಿ ಬಿ ಟಿ ಮುಖಾಂತರ ಹಣ ಜಮಾ ಮಾಡುವಾಗ ಎಲ್ಲ ಡೀಟೇಲ್ಸು ಕೂಡ ಕರೆಕ್ಟಾಗಿ ಅಪ್ಡೇಟ್ ಆಗಿರಬೇಕಾಗತ್ತೆ, ಓಕೆನಾ? ಇನ್ ಕೇಸ್ ನೀವು ಇ ಕೆ ವೈ ಸಿ ಮಾಡಿ ಹೊಸದಾಗಿ ಅಪ್ಡೇಟ್ ಮಾಡಿಸಿದ್ರ ಅಂದರೆ ಅದು ಗೌರ್ಮೆಂಟ್ ವೆಬ್ಸೈಟಲ್ಲಿ ಅಪ್ಡೇಟ್ ಆಗಿಲ್ಲ ಅಂದರೆ ಹಣ ಬರೋದು ಕೂಡ ಲೇಟ್ ಆಗುತ್ತೆ. ಯಾವಾಗ ಅಪ್ಡೇಟ್ ಆಗುತ್ತೋ ಆವಾಗಿಂದ ಎಲ್ಲವೂ ಕೂಡ ನಿರಂತರವಾಗಿ ಬರ್ತಾ ಹೋಗುತ್ತೆ, ಓಕೆನಾ? ಇನ್ ಕೇಸ್ ನಿಮ್ಮದು ಹಳೆ ರೆಕಾರ್ಡ್ಸು ಅದು ರೇಷನ್ ಕಾರ್ಡ್ನಲ್ಲಿ ಇರುತ್ತೆ, ನೀವು ತಿದ್ದುಪಡಿ ಮಾಡಿಸಿ ಬದಲಾವಣೆಯನ್ನು ಮಾಡಿಸಿರ್ತೀರ, ಓಕೆನಾ? ಅಡ್ರೆಸ್ಸು ಇದನ್ನೆಲ್ಲ ಬದಲಾವಣೆ ಮಾಡಿಸಿರ್ತೀರ, ಅವಾಗೇನಾಗುತ್ತೆ, ಅಥವಾ ಹೊಸದಾಗಿ ಯಾರನ್ನಾರು ಸೇರಿಸಿರ್ತೀರ, ಇರೋರನ್ನ ರಿಮೂವ್ ಮಾಡಿರ್ತೀರ, ಹಳೆ ಡಾಟಾ ಏನಿದೆ ಹೊಸ ಡಾಟಾದ ಜೊತೆಗೆ ಮ್ಯಾಚ್ ಆಗ್ತಾ ಇರೋದಿಲ್ಲ. ಇದಕ್ಕೋಸ್ಕರ ನಿಮಗೆ ಪೆಂಡಿಂಗ್ ಹಣ ಬರೋದು ಲೇಟ್ ಆಗ್ತಾಯಿದೆ. ಈಗ ಆಲ್ರೆಡಿ ಸಾಕಷ್ಟು ದಿನಗಳಿಂದ ಪೆಂಡಿಂಗ್ ಹಣ ವೆಯ್ಟ್ ಮಾಡ್ತಾ ಇರೋರಿಗೆ ಖಂಡಿತವಾಗ್ಲೂ ಕೂಡ ಬಿಡುಗಡೆ ಆಗ್ತಾ ಇದೆ. Don't worry, ಖಂಡಿತವಾಗ್ಲೂ ಹಣ ಜಮಾ ಆಗುತ್ತೆ, ವೆಯ್ಟ್ ಮಾಡಿ, ಓಕೆನಾ? ಆಮೇಲೆ ಇವತ್ತು ಕೂಡ ಹಣ ಜಮಾ ಆಗುತ್ತೆ ಅಂದರೆ, ಹೋದ ಸರಿ ಚುನಾವಣೆ ದಿನ ಕೂಡ ಹಣ ಬಿಡುಗಡೆ ಆಗಿತ್ತು, ಇವತ್ತು ಕೂಡ ಬಿಡುಗಡೆ ಆಗುತ್ತೆ, don't worry. ಯಾರ್ಯಾರಿಗೆ ಹತ್ತನೇ ಕಂತಿನ gruhalakshmi yojana ಹಣ ಬಿಡುಗಡೆ ಆಗಿದೆ ಕಮೆಂಟ್ ಮಾಡೋ ಮೂಲಕ ತಿಳಿಸಿ. ಪೆಂಡಿಂಗ್ ಹಣ ಸದ್ಯಕ್ಕೆ ಬಿಡುಗಡೆ ಆಗ್ತಾ ಇದೆ ಗೈಸ್, ಹಾಗಾಗಿ ನೀವೇನು ವರಿ ಮಾಡಬೇಕಾಗಿಲ್ಲ. ನಿಮ್ಗೆ ಒಂದು ಕಂತು ಬಂತು ಅಂದರೆ, ಒಂದು ಕಂತು ಬರದೇ ಇರೋರಿಗೆ ಇವಾಗ ಒಂದು ಕಂತು ಬಂತು ಅಂದರೆ ಉಳಿದ ಕಂತುಗಳು ಡೆಫಿನೆಟ್ಲಿ ಜಮಾ ಆಗುತ್ತೆ, ಓಕೆನಾ? ಆಮೇಲೆ ಬರ ಪರಿಹಾರದ ಹಣ ನಿಮಗೆ ನಿನ್ನೆ ಪೇಪರ್ ನ್ಯೂಸನ್ನು ಅಪ್ಡೇಟ್ ಮಾಡಿ ಆ ಪೇಪರ್ನಲ್ಲಿ ಬಂದಿದೆ, ಆರನೇ ತಾರೀಕು ಏಳನೇ ತಾರೀಕು ಬರುತ್ತೆ ಅಂತ ನಿನ್ನೆ ಒಂದು ವೀಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೆ. ಸಾಕಷ್ಟು ಜನ ಕಮೆಂಟ್ ಮಾಡಿ ತಿಳಿಸಿದ್ರಿ, ಸರ್ ನಮಗೆ ಮೂರು ಸಾವಿರದ ಆರುನೂರು ಬಂದಿದೆ, ನಮಗೆ ಮೂರು ಮೂರುವರೆ ಸಾವಿರ ಬಂದಿದೆ, ಈ ರೀತಿಯಾಗಿ ಕಮೆಂಟ್ಗಳು ಬಂದಿದೆ. ನಿಮ್ಮ ಹೆಕ್ಟೇರ್ ಮೇಲೆ ಡಿಪೆಂಡ್ ಆಗಿರುತ್ತೆ, ಒಂದು ಹೆಕ್ಟೇರ್ಗೆ ಎಷ್ಟು ಅಮೌಂಟು ಅಂತ ಎಲ್ಲವೂ ಕೂಡ ಡೀಟೇಲಾಗಿ ನಿನ್ನೆ ವೀಡಿಯೋ ಮಾಡಿ ತಿಳಿಸಿದ್ದೀನಿ. ಯಾರು ನೋಡಿಲ್ಲ ದಯವಿಟ್ಟು ನೋಡೋದನ್ನು ಮರಿಬೇಡಿ. ಅದರ ಜೊತೆಯಲ್ಲಿ ಯಾವುದೇ ಕಂತು ನಿಮಗೆ ಜಮಾ ಆಗಿದ್ದರೂ ಕೂಡ, gruhalakshmi ಹಣ ಆಗಿರ್ಬೋದು, ಅನ್ನಭಾಗ್ಯ ಹಣ ಆಗಿರ್ಬೋದು, ದಯವಿಟ್ಟು ಕಮೆಂಟ್ ಮಾಡೋ ಮೂಲಕ. ಈಗ gruhalakshmi ಹತ್ತನೇ ಕಂತಿನ ಲೈವ್ ಅಪ್ಡೇಟ್ ಕೊಡಬೇಕು ಅಂದರೆ ನಿಮಗೆ ನಾನು ಕಮ್ಯುನಿಟಿ ಪೋಸ್ಟಲ್ಲಿ ಹಾಕಿದ್ದೆ, ಸುಮಾರು ನೋಡ್ಬೋದು ನೀವು ಸ್ಕ್ರೀನಲ್ಲಿ. ಶೇಕಡ ಐವತ್ತೊಂದು ಪರ್ಸೆಂಟ್ ಜನ ಬಂದಿಲ್ಲ ಅಂತ ಹಾಕಿದ್ದಾರೆ, ಶೇಕಡ ನಲವತ್ತೊಂಬತ್ತು ಪರ್ಸೆಂಟ್ ಜನ ಬಂದಿದೆ ಅಂತ ಹಾಕಿದ್ದಾರೆ. ಕಮೆಂಟ್ಗಳನ್ನು ಎಲ್ಲವನ್ನೂ ಕೂಡ ಗಮನಿಸಿದಾಗ, ನಾವು ಲೋಕಲ್ಲು ಕೂಡ ಚೆಕ್ ಮಾಡಿ ನೋಡಿದಾಗ ಶೇಕಡ ಐವತ್ತು ಪರ್ಸೆಂಟ್ಗಿಂತ ಜಾಸ್ತಿ ಜನರಿಗಂತೂ gruhalakshmi yojana ಹತ್ತನೇ ಕಂತಿನ ಹಣ ಈಗ ಆಲ್ರೆಡಿ ಬಿಡುಗಡೆ ಆಗಿದೆ. ಇನ್ನೂ ಕೂಡ ಸಾಕಷ್ಟು ಜನರಿಗೆ ಬರೋದು ಬಾಕಿ ಇದೆ. ಯಾರು ಕೂಡ ವರಿ ಮಾಡಬೇಡಿ, ವೆಯ್ಟ್ ಮಾಡಿ, ಖಂಡಿತವಾಗ್ಲೂ ಹಣ ಜಮಾ ಆಗುತ್ತೆ, ಓಕೆನಾ? ಇದಾಗಿತ್ತು ಇವತ್ತಿನ ಎಲ್ಲ ವಿಷಯಗಳ ಮಾಹಿತಿ. ಇದೇ ರೀತಿ ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಪ್ರತಿಯೊಬ್ಬರು ವೀಡಿಯೋಕ್ಕೊಂದು ಲೈಕ್ ಮಾಡಿ, ಹೊಸದಾಗಿ ಚಾನಲ್ ನೋಡ್ತಿದ್ದೀರಾ ಅಂದರೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. Thank you all, thank you so much for watching.